ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶಹಾಪುರ ನಗರದಲ್ಲಿನ ಖವಾಸ್ಪುರ ಮೊಹಮ್ಮದಿಯ ಮಸೀದ್ ಹತ್ತಿರವಿರುವ ಅಂಗವಿಕಲ ಕುಟುಂಬದ ಸಾದಿಯಾ ಪರ್ವೀನ್ ಮನೆಗೆ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸಿದ್ದರಾಮ್ ಟಿ.ಪಿ. ಸರ್ ಅವರು ಭೇಟಿ ನೀಡಿ ಅಂಗವಿಕಲ ಕುಟುಂಬದ ಸಮಸ್ಯೆ ಆಲಿಸಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವ ಮೂಲಕ ಸರ್ಕಾರದಿಂದ ಸಿಗುವ ಸೌಲಭ್ಯ ಒದಗಿಸಿಕೊಡುವ ಭರವಸೆ ನೀಡಿದರು. ದಿನಪತ್ರಿಕೆಯೊಂದರಲ್ಲಿ ಪ್ರಕಟವಾದ ವರದಿಯನ್ನು ಗಮನಿಸಿ ಸ್ಪಂದಿಸುವುದಕ್ಕೆ ಸಾವಿನ್ ಪರ್ವೀನ್ ಮನೆಗೆ ಭೇಟಿ ನೀಡಿ ನಿಜವಾಗಲೂ ಸರ್ಕಾರದ ಸೌಲಭ್ಯಗಳು ಇಂತಹ ಕುಟುಂಬಗಳಿಗೆ ತಲುಪಿಸಬೇಕಾದದ್ದು ಅಧಿಕಾರಿಗಳ ಆದ್ಯ ಕರ್ತವ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಮಾಶಾಸನ ಮತ್ತು ಇತರೆ ಸೌಲಭ್ಯಗಳು ತಕ್ಷಣದಿಂದ ಒದಗಿಸಲಾಗುವುದೆಂದು ಅಧಿಕಾರಿಗಳು ಹೇಳಿದರು. ಪ್ರಧಾನ ನ್ಯಾಯಾಧೀಶೆ ಶೋಭಾ, ವಕೀಲರ ಸಂಘದ ಅಧ್ಯಕ್ಷ ಸಂತೋಷ್ ದೇಶ್ಮುಖ್, ಕಾರ್ಯದರ್ಶಿ ಭೀಮನಗೌಡ, ಪ್ಯಾನರ್ ಆಯುಷ್ ಸರ್ವಿಸ್ ಸರ್ವಿನ್ Jamkhandi, MRW Nagaraj Mali Patil, URW Ramesh, anganwadi ಕಾರ್ಯಕರ್ತೆ ಮೊಹಮ್ಮದ್ ಸಾಲರ್ ಮಿರಾಜದರ್ ಇದ್ದರು. ಈ ಒಂದು ಸಂದರ್ಭದಲ್ಲಿ ವಿಕಲಚೇತನರ ಒಂದು ನೋವಿಗೆ ಸ್ಪಂದಿಸಿದಂಥ ನ್ಯಾಯಾಧೀಶರಿಗೆ ಮತ್ತು ಅವರ ಎಲ್ಲ ಪದಾಧಿಕಾರಿಗಳಿಗೆ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹೀಗೆ ಪ್ರತಿ ಜಿಲ್ಲೆಯಲ್ಲಿ ನ್ಯಾಯಾಧೀಶರು ಆ ಅಂಗವಿಕಲರಿಗೆ ಸ್ಪಂದಿಸುವಂಥ ಕೆಲಸ ಆಗಬೇಕು. ನ್ಯಾಯಾಧೀಶರಿಂದ ಸ್ಪಂದಿಸಿದಂಥ ಅಂಗವಿಕಲರಿಗೆ ಆತ್ಮಸ್ಥೈರ್ಯ ತುಂಬುತ್ತದೆ ಎಂದು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.